ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧೃತರಾಷ್ಟ್ರನ ಆಜ್ಞೆಯಿಂದ ವಿದುರನು ಗಾಂಧಾರಿಯನ್ನು ಸಭೆಗೆ ಕರೆತಂದುದು. ಗಾಂಧಾರಿಯು ತಿರುಗಿ ದುರ್ಯೋಧನನನ್ನು ಕರೆಸಿಕೊಂಡು ಅವನಿಗೆ ಹಿತವಾದಗಳನ್ನು ಹೇಳಿದುದು ಎಂಬ 129ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಕೃಷ್ಣನ ಮಾತನ್ನು ಕೇಳಿ ಧೃತರಾಷ್ಟ್ರನಿಗೆ ಮನಸ್ಸಿನಲ್ಲಿ ಭೀತಿ ಹುಟ್ಟಿತು. ಆಗ ಅವನು ಆತುರದಿಂದ ಧರ್ಮಜ್ಞನಾದ ವಿದುರನನ್ನು ಕರೆದು, ಅಪ್ಪ ವಿದುರ, ನೀನು ಈಗಲೇ ಹೋಗಿ ಗಾಂಧಾರಿಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಅವಳು ಬಹಳ ದೂರದೃಷ್ಟಿಯುಳ್ಳವಳು. ಅವಳ ಮೂಲಕವಾಗಿಯಾದರೂ ಮೂಢನಾದ ಈ ದುರ್ಯೋಧನನಿಗೆ ಒಳ್ಳೆಯ ಮಾತುಗಳನ್ನು ಹೇಳಿಸುವೆವು. ದುರ್ಬುದ್ಧಿಯುಳ್ಳ ಆ ದುರ್ಯೋಧನನನ್ನು ದಾರಿಗೆ ತರುವುದಕ್ಕೆ ಅವಳಿಂದಲೂ ಸಾಧ್ಯವಾಗುವುದಿಲ್ಲವೋ ನೋಡುವೆವು. ಅಯ್ಯೋ, ನಾನೇನು ಮಾಡಲಿ? ಅವಳ ಮಾತನ್ನು ಅವನು ಲಕ್ಷ್ಯ ಮಾಡದಿದ್ದರೆ ಆಮೇಲೆ ನಾವೆಲ್ಲರೂ ಕೃಷ್ಣನ ಮಾತಿಗೆ ಬದ್ಧರಾಗಿ ನಡೆಯುವೆವು. ಒಂದು ವೇಳೆ ಲೋಭ ಬುದ್ಧಿಯುಳ್ಳವನು, ದುರಾತ್ಮನು, ದುಸ್ಸಹವಾಸವುಳ್ಳವನು ಆದ ಈ ದುರ್ಯೋಧನನಿಗೆ ಅವಳ ಮಾತುಗಳಾದರೂ ಮನಸ್ಸಿಗೆ ಹತ್ತಿದರೆ ನಮಗೆ ಚಿರಕಾಲದವರೆಗೆ ಕ್ಷೇಮ ಉಂಟಾಗುವುದು ಎಂದನು. ಕೂಡಲೇ ವಿದುರನು ಗಾಂಧಾರಿಯನ್ನು ಸಭೆಗೆ ಕರೆತರಲು ಧೃತರಾಷ್ಟ್ರನು ಅವಳನ್ನು ಕುರಿತು, ಪ್ರಿಯೆ, ನಿನ್ನ ಮಗನಾದ ದುರ್ಯೋಧನನು ಯಾರ ಮಾತನ್ನು ಕೇಳುವ ಹಾಗಿಲ್ಲ. ಅವನ ಬುದ್ಧಿ ಕೆಟ್ಟು ಹೋಗಿದೆ. ಅವನು ಐಶ್ವರ್ಯ ಲೋಭದಿಂದ ತನ್ನ ಸರ್ವ ಸಂಪತ್ತನ್ನು, ತನ್ನ ಪ್ರಾಣವನ್ನು ಕಳೆದುಕೊಳ್ಳುವ ಪ್ರಯತ್ನದಲ್ಲಿರುವನು. ಮಾನ ಮರ್ಯಾದೆಗಳಿಲ್ಲದೆ ಕೇವಲ ದುರ್ಬುದ್ಧಿಯನ್ನೇ ಹಿಡಿದು ದುಸ್ಸಹವಾಸದಿಂದ ಬುದ್ಧಿಗೆಟ್ಟು ತನಗೆ ಹಿತೈಷಿಗಳ ಮಾತನ್ನು ಕೇಳದೆ ಇಲ್ಲಿ ಯಾರನ್ನೂ ಲಕ್ಷ್ಯ ಮಾಡದೆ ಸಭೆಯಿಂದ ಎದ್ದು ಹೊರಟು ಹೋದನು ಎಂದನು. ಇದನ್ನು ಕೇಳಿ ಗಾಂಧಾರಿಯು ಮನಸ್ಸಿನಲ್ಲಿ ವ್ಯಸನಪಟ್ಟು ಮುಂದೆ ಹೇಗಾದರೂ ಕ್ಷೇಮವನ್ನು ಉಂಟು ಮಾಡಬೇಕೆಂಬ ಉದ್ದೇಶದಿಂದ ಪತಿಯಾದ ಧೃತರಾಷ್ಟ್ರನನ್ನು ಕುರಿತು, ಆರ್ಯಪುತ್ರ, ಆ ದುರ್ಯೋಧನನೇನೋ ರಾಜ್ಯದಲ್ಲಿ ಅತ್ಯಾಸೆಯುಳ್ಳವನು, ಬಹಳ ಕೋಪ ಸ್ವಭಾವವುಳ್ಳವನು. ಮಾಡುವುದೇನು? ತಿರುಗಿ ಅವನನ್ನು ಇಲ್ಲಿಗೆ ಕರೆಸು, ನಾನು ಅವನಿಗೆ ಹೇಳಿ ನೋಡುವೆನು. ಅವನೇನು ಧರ್ಮಾರ್ಥಗಳನ್ನು ಅನುಸರಿಸಿ ನಡೆಯುವವನಲ್ಲ. ಅವನಲ್ಲಿ ಸ್ವಲ್ಪವಾದರೂ ಒಳ್ಳೆಯ ನಡತೆಯಿಲ್ಲ. ಇದರ ಮೇಲೆ ಅವನು ಬಹಳ ಅವಿನೀತನು, ಯಾರಿಗೂ ಬಗ್ಗುವವನಲ್ಲ. ಅವನಿಗೆ ಈ ರಾಜ್ಯವನ್ನಾಳುವ ಯೋಗ್ಯತೆಯೂ ಇಲ್ಲ. ಹಾಗಿದ್ದರೂ ಈಗ ರಾಜ್ಯವು ಅವನ ಕೈಯಲ್ಲಿ ಸೇರಿದೆ. ಅದಕ್ಕೆ ಮುಖ್ಯ ಕಾರಣಭೂತನು ನೀನೇ. ಕೇವಲ ಪುತ್ರ ಮೋಹದಿಂದ ಯುಕ್ತಾಯುಕ್ತವನ್ನು ಯೋಚಿಸದೆ ನಡೆಯುತ್ತಿರುವ ನೀನೇ ಮುಖ್ಯವಾಗಿ ಆ ವಿಷಯದಲ್ಲಿ ನಿಂದಾರ್ಹನು. ಏಕೆಂದರೆ ನಿನ್ನ ಮಗನ ಪಾಪ ಪ್ರವರ್ತನೆಯನ್ನು ನೀನು ಚೆನ್ನಾಗಿ ತಿಳಿದು ಕೂಡ ಅವನ ಇಷ್ಟವನ್ನೇ ನೀನು ಅನುಸರಿಸುತ್ತಿರುವೆ. ಅವನು ಇದುವರೆಗೆ ನಿನ್ನಿಂದಲೇ ಅಷ್ಟು ದೂರಕ್ಕೆ ಹೆಚ್ಚಿಸಲ್ಪಟ್ಟನು.
ಕಾಮ, ಕ್ರೋಧ, ಲೋಭಗಳೆಂಬ ದುರ್ಗುಣಗಳಿಂದ ಯಾರಿಗೂ ತಡೆಯಲು ಅಸಾಧ್ಯನಾಗಿರುವನು. ಅವನನ್ನು ಈಗ ಬಲಾತ್ಕಾರದಿಂದ ದಾರಿಗೆ ತರಲು ನಿನ್ನಿಂದಲೂ ಸಾಧ್ಯವಿಲ್ಲದಂತಾಗಿದೆ. ಮೂಢನು, ಅಲ್ಪ ಬುದ್ಧಿಯುಳ್ಳವನು, ದುರಾತ್ಮನು, ದುಸ್ಸಹವಾಸವುಳ್ಳವನು, ಲುಬ್ಧನೂ ಆದ ಅವನಿಗೆ ರಾಜ್ಯವನ್ನೊಪ್ಪಿಸಿದುದರಿಂದ ಈಗ ಅದಕ್ಕೆ ತಕ್ಕ ಫಲವನ್ನು ಅನುಭವಿಸಬೇಕಾಗಿದೆ. ಈಗ ನೀನು ಸಜನ ಸ್ವಜನರನ್ನು ವಿರೋಧಿಸಿ ಅವರಿಂದ ಪ್ರತ್ಯೇಕವಾಗಿರುವುದನ್ನು ನೋಡಿ ಶತ್ರುಗಳು ನಿನ್ನನ್ನು ಇದೇ ಸಮಯವೆಂದು ನಿಗ್ರಹಿಸುವರು. ಮಹಾರಾಜ, ಸಾಮದಿಂದಲೋ ಭೇದದಿಂದಲೋ ಸುಲಭವಾಗಿ ನೀಗಿಸಬಹುದಾದ ವಿಪತ್ತುಗಳಿಗಾಗಿ ಯಾವನು ತಾನೇ ಆತುರದಿಂದ ದಂಡೋಪಾಯವನ್ನು ಉಪಯೋಗಿಸುವನು ಎಂದಳು. ಜನಮೇಜಯರಾಜ, ಆಮೇಲೆ ವಿದುರನು ಧೃತರಾಷ್ಟ್ರನ ಮತ್ತು ಗಾಂಧಾರಿಯ ಮಾತನ್ನು ದುರ್ಯೋಧನನಿಗೆ ತಿಳಿಸಿ ಅವನನ್ನು ತಿರುಗಿ ಸಭೆಗೆ ಕರೆತಂದನು. ದುರ್ಯೋಧನನು ಮೂರ್ಖನಾಗಿದ್ದರು ತಾಯಿಯು ಏನು ಹೇಳುವಳೋ ಕೇಳಬೇಕೆಂಬ ಉದ್ದೇಶದಿಂದ ವಿದುರನು ಕರೆದೊಡನೆ ಸಭೆಗೆ ಬಂದನು. ಅವನಿಗಾದರೂ ಹಿಂದಿನ ಕೋಪವು ಇನ್ನೂ ಆರದೆ ಅವನ ಕಣ್ಣುಗಳು ಕೆಂಡದಂತೆ ಕೆಂಪಾಗಿದ್ದವು. ಹಾವಿನಂತೆ ಕೋಪದಿಂದ ಬುಸುಗುಟ್ಟುತ್ತಿದ್ದನು. ಹೀಗೆ ಹದ್ದು ಮೀರಿ ಹೋಗುತ್ತಿರುವ ಆ ದುರ್ಯೋಧನನ ಸ್ಥಿತಿಯನ್ನು ನೋಡಿ ಗಾಂಧಾರಿಯು ವ್ಯಸನಪಟ್ಟು ಅವನ ನಡತೆಯನ್ನು ಖಂಡಿಸುತ್ತಾ ಅವನನ್ನು ಸಮಾಧಾನಕ್ಕೆ ತರಲು ಹೀಗೆಂದು ಹೇಳಲಾರಂಭಿಸಿದಳು. ಪುತ್ರ ದುರ್ಯೋಧನ, ನನ್ನ ಮಾತನ್ನು ಕೇಳು. ನಿನಗೂ ನಿನ್ನ ಕಡೆಯವರಿಗೂ ಹಿತಕರವಾಗಿಯೂ ಮುಂದೆ ನಿನಗೆ ಶ್ರೇಯಸ್ಕರವಾಗಿಯೂ ಇರುವ ನನ್ನ ಬುದ್ಧಿವಾದಗಳನ್ನು ನೀನು ನಿರಾಕರಿಸಬೇಡ. ದುರ್ಯೋಧನ, ನಿನಗೆ ಹೇಳಬೇಕಾದುದನ್ನೆಲ್ಲ ನಿನ್ನ ತಂದೆಯು ಭೀಷ್ಮ ದ್ರೋಣರು, ಕೃಪಾಚಾರ್ಯರು, ವಿದುರನು ಕೇಳಿ ಹೇಳಿಯೇ ಇರುವರು. ಇವರೆಲ್ಲರೂ ನಮ್ಮಲ್ಲಿ ನಿಜವಾದ ಪ್ರೇಮವುಳ್ಳವರು. ಅವರ ಮಾತಿನಂತೆ ನಡೆಸು. ದೊಡ್ಡವರ ಮಾತಿನಂತೆ ಶಾಂತಿಯನ್ನು ವಹಿಸಿದರೆ ನನ್ನನ್ನು, ನಿನ್ನ ತಂದೆಯನ್ನು, ತಾತನಾದ ಭೀಷ್ಮನನ್ನು, ಆಚಾರ್ಯನನ್ನು ಗೌರವಿಸಿದಂತಾಗುವುದು. ವತ್ಸ, ರಾಜ್ಯವನ್ನು ಪಡೆಯುವುದಾಗಲಿ, ರಕ್ಷಿಸುವುದಾಗಲಿ, ಅದನ್ನು ಅನುಭವಿಸುವುದಾಗಲಿ ಆಯಾ ಮನುಷ್ಯನ ಇಷ್ಟದಂತೆಯೇ ಎಂದಿಗೂ ನಡೆಯಲಾರದು. ಇಂದ್ರಿಯಗಳನ್ನು ವಶಗೊಳಿಸಲಾರದವನು ತನ್ನ ಕೈವಶವಾದ ರಾಜ್ಯವನ್ನಾದರೂ ಬಹುಕಾಲದವರೆಗೆ ಅನುಭವಿಸಲಾರನು. ಇಂದ್ರಿಯಗಳನ್ನು ಅಡಗಿಸಿ ಮೇಧಾವಿ ಎನಿಸಿಕೊಂಡವನೇ ರಾಜ್ಯವನ್ನು ಚೆನ್ನಾಗಿ ಕಾಪಾಡಬಲ್ಲನು. ಕಾಮ ಕ್ರೋಧಗಳೆರಡು ಮನುಷ್ಯನನ್ನು ಆದರೆ ಅವನ ಎಲ್ಲ ಕೋರಿಕೆಗಳಿಂದಲೂ ಅಗಲಿಸಿಬಿಡುವವು. ಮನುಷ್ಯನಿಗೆ ಅವೆರಡೂ ಪ್ರಬಲ ಶತ್ರುಗಳು. ಮೊದಲು ಅವುಗಳನ್ನು ಜಯಿಸಿದವನೇ ಭೂಮಿಯನ್ನು ಜಯಿಸಬಲ್ಲನು. ಕುಮಾರ, ಲೋಕದಲ್ಲಿ ಪ್ರಜೆಗಳ ಮೇಲೆ ಪ್ರಭುತ್ವವೆಂಬುದು ಬಹಳ ಮಹತ್ತಾದುದು. ರಾಜ್ಯದಲ್ಲಿ ಎಂಥವರಿಗೂ ಆಸೆಯುಂಟಾಗುವುದು ಸಹಜವಾದರೂ ಒಂದು ವೇಳೆ ಉಪಾಯದಿಂದ ರಾಜ್ಯವನ್ನು ಕೆಲವರು ಸಾಧಿಸಬಲ್ಲವರಾದರೂ ದುರ್ಬುದ್ಧಿಯುಳ್ಳವರು ಅದನ್ನು ಸರಿಯಾಗಿ ಕಾಪಾಡಲಾರರು.
ಯಾವನು ದೊಡ್ಡ ರಾಜ್ಯವನ್ನು ಸಂಪಾದಿಸಬೇಕೆಂದು ಅಪೇಕ್ಷಿಸುವನೋ ಅವನು ತನ್ನ ಇಂದ್ರಿಯಗಳನ್ನು ಧರ್ಮಾರ್ಥಗಳಿಂದ ಕದಲದಂತೆ ಅಡಗಿಸಿಡಬೇಕು. ಆ ಇಂದ್ರಿಯಗಳನ್ನು ಅಡಗಿಸಿಟ್ಟಾಗಲೇ ಕಟ್ಟಿಗೆಗಳಿಂದ ಬೆಂಕಿಯು ಹೇಗೋ ಹಾಗೆ ಬುದ್ಧಿಯು ವಿಕಾಸ ಹೊಂದಿ ಜ್ವಲಿಸುವುದು. ಇಂದ್ರಿಯಗಳು ತನ್ನ ಸ್ವಾಧೀನದಲ್ಲಿ ಇಲ್ಲದೆ ಯಥೇಚ್ಛವಾಗಿ ಪ್ರವರ್ತಿಸಿದರೆ ಮನುಷ್ಯನನ್ನು ಕೊಂದೇ ಬಿಡುವವು. ಅಡಗಿಸುವುದಕ್ಕಾಗದ ದುಷ್ಟ ಅಶ್ವಗಳು ಅಸಮರ್ಥನಾದ ಸಾರಥಿಯನ್ನು ದಾರಿ ತಪ್ಪಿಸಿ ಹಳ್ಳಕ್ಕೆ ಕೆಡಹುವಂತೆ ಮನುಷ್ಯನನ್ನು ಅಧೋಗತಿಗೆ ತಂದು ಸಂಪೂರ್ಣವಾಗಿ ಕೆಡಿಸಿಬಿಡುವವು. ಯಾವನು ತನ್ನನ್ನು ತಾನು ಮೊದಲು ಜಯಿಸದೆ ತನ್ನ ಮಂತ್ರಿಗಳನ್ನು ಅಡಗಿಸುವುದಕ್ಕಾಗಲಿ, ಮಂತ್ರಿಗಳನ್ನು ವಶಮಾಡಿಕೊಳ್ಳಲಾರದೆ ಶತ್ರುಗಳನ್ನಾಗಲಿ ಜಯಿಸಲು ಎಳಸುವನೋ ಅವನು ನಿಶ್ಚಯವಾಗಿ ನಿಗ್ರಹಿಸಲ್ಪಡುವನು. ಆದುದರಿಂದ ವತ್ಸ, ಮೊದಲು ರಾಜನಾದವನು ತನ್ನ ಮನಸ್ಸನ್ನೇ ತನಗೆ ದ್ವೇಷಿ ಎಂದು ಭಾವಿಸಿ ಅದನ್ನಡಗಿಸಿ ಆಮೇಲೆ ತನ್ನ ಮಂತ್ರಿಗಳನ್ನು ಅದರಿಂದಾಚೆಗೆ ಶತ್ರುಗಳನ್ನು ಜಯಿಸುವುದಕ್ಕೆ ಯತ್ನಿಸಬೇಕು. ಇಂದ್ರಿಯಗಳನ್ನು ಸ್ವಾಧೀನಪಡಿಸಿಕೊಂಡು ಮಂತ್ರಿಗಳನ್ನು ವಶದಲ್ಲಿಟ್ಟುಕೊಂಡು ದಾರಿ ತಪ್ಪಿ ಹೋಗುವವರನ್ನು ಶಿಕ್ಷಿಸಿ ಒಂದೊಂದನ್ನು ಚೆನ್ನಾಗಿ ವಿಮರ್ಶಿಸಿ ಕೆಲಸ ಮಾಡತಕ್ಕ ಧೀರನನ್ನೇ ಲಕ್ಷ್ಮಿಯು ಒಳ್ಳೆಯ ನಂಬಿಕೆಯಿಂದ ಸೇವಿಸುವಳು. ಕಾಮ ಕ್ರೋಧಗಳೆರಡು ಸಣ್ಣ ಕಣ್ಣುಳ್ಳ ಬಲೆಯೊಳಗೆ ಅಡಗಿದ ಎರಡು ಮೀನುಗಳಂತೆ ಶರೀರದಲ್ಲಿ ಅಡಗಿರುವವು. ಅವು ಅಲ್ಲಿಯೇ ಇದ್ದುಕೊಂಡು ವಿವಿಧ ಚೇಷ್ಟೆಗಳನ್ನು ಮಾಡುತ್ತಾ ಮನುಷ್ಯನಲ್ಲಿರುವ ಪ್ರಜ್ಞೆಯನ್ನು ತಿಂದು ನಾಶ ಮಾಡುವವು. ವತ್ಸ, ದೇವತೆಗಳು ಈ ಕಾಮ ಕ್ರೋಧಗಳನ್ನೇ ಸ್ವರ್ಗಕ್ಕೆ ಎರಡು ಕದಗಳನ್ನಾಗಿ ಮಾಡಿ ಮುಚ್ಚಿರುವರು. ಈ ಲೋಕದ ಬದುಕಿಗೆ ಬೇಸರಿಸಿ ಸ್ವರ್ಗಕ್ಕೆ ಹೋಗತಕ್ಕವನಿಗೆ ಅಡ್ಡಲಾಗಿ ಆ ಕಾಮ ಕ್ರೋಧಗಳೆಂಬ ಕದಗಳೆರಡನ್ನು ಮುಚ್ಚಿರುವರೆಂದು ತಿಳಿ. ಆದುದರಿಂದ ಅವೆರಡನ್ನೂ ಮೊದಲು ನಿಗ್ರಹಿಸಬೇಕು. ಯಾವನು ಕಾಮ ಕ್ರೋಧ ಲೋಭ ದಂಭ ದರ್ಪಗಳೆಂಬ ವೈರಿಗಳನ್ನು ಜಯಿಸುವ ಮಾರ್ಗವನ್ನು ಬಲ್ಲನು ಅಂತಹ ರಾಜನೇ ಭೂಮಿಯನ್ನು ಅನುಭವಿಸುವನು. ಧರ್ಮಾರ್ಥಗಳನ್ನು ಶತ್ರು ಜಯವನ್ನು ಬಯಸುವ ರಾಜನು ಯಾವಾಗಲೂ ಇಂದ್ರಿಯಗಳನ್ನು ಅಡಗಿಸುವ ವಿಷಯದಲ್ಲಿ ಎಚ್ಚರಗೊಂಡಿರಬೇಕು. ಯಾವನು ಕಾಮದಿಂದಾಗಲಿ ಕ್ರೋಧದಿಂದಾಗಲಿ ತನ್ನವರಲ್ಲಿಯೋ ಇತರರಲ್ಲಿಯೋ ವಂಚನೆಯಿಂದ ಪ್ರವರ್ತಿಸುವನು ಅವನಿಗೆ ಯಾರು ಸಮಯದಲ್ಲಿ ಸಹಾಯಕ್ಕೆ ಬರಲಾರರು. ಆದುದರಿಂದ ಅಪ್ಪ ದುರ್ಯೋಧನ, ಈಗ ನೀನು ನಿನ್ನ ಹಠವಾದವನ್ನು ಬಿಟ್ಟು ಆ ಪಾಂಡವರೊಡನೆ ಸೇರಿಕೊಂಡು ರಾಜ್ಯ ಭೋಗಗಳನ್ನು ಅನುಭವಿಸುತ್ತಾ ಸುಖಿಯಾಗಿರು. ಅವರೆಲ್ಲರೂ ಮಹಾಪ್ರಾಜ್ಞರು, ಎಲ್ಲರೂ ಶೂರರು, ಎಂತಹ ಶತ್ರುಗಳನ್ನಾದರೂ ನಿಗ್ರಹಿಸಬಲ್ಲವರು, ಯಾವಾಗಲೂ ಸ್ನೇಹದಿಂದ ಒಂದಾಗಿ ಕಲೆತಿರತಕ್ಕವರು. ಆದುದರಿಂದ ಅವರಲ್ಲಿ ನೀನು ವೈರವನ್ನು ಬೆಳೆಸಬೇಡ. ವತ್ಸ, ಈ ಭೀಷ್ಮ ದ್ರೋಣರು ಹೇಳಿದಂತೆ ಆ ಕೃಷ್ಣಾರ್ಜುನರಿಬ್ಬರು ಎಂಥವರಿಗೂ ದುರ್ಜಯರೆಂಬುದು ನಿಶ್ಚಯವು.
ಆದುದರಿಂದ ನೀನು ಆ ಕೃಷ್ಣನಲ್ಲಿಯೇ ಮೊರೆಹೊಕ್ಕು ಅವನ ಪ್ರೀತಿಯನ್ನು ಸಂಪಾದಿಸು. ಅವನು ಪ್ರಸನ್ನನಾದರೆ ಎರಡು ಪಕ್ಷದವರಿಗೂ ಕ್ಷೇಮವುಂಟು. ಪ್ರಾಜ್ಞರು, ವಿದ್ಯಾವಂತರು, ಹಿತೈಷಿಗಳು ಆದ ತನ್ನ ಮಿತ್ರರ ಮಾತಿಗೆ ಯಾವನು ಅಡಗಿರುವುದಿಲ್ಲವೋ ಅಂಥವನ ಸ್ಥಿತಿಯು ಶತ್ರುಗಳಿಗೆ ಸಂತೋಷವನ್ನು ಉಂಟು ಮಾಡುವುದು. ಏಕೆಂದರೆ ಅಂಥವನು ಶತ್ರುಗಳಿಗೆ ಸುಲಭವಾಗಿ ವಶನಾಗುವನು. ವತ್ಸ, ಯುದ್ಧದಲ್ಲಿ ಏನೇನು ಗುಣವಿಲ್ಲ, ಅದರಲ್ಲಿ ಧರ್ಮಾರ್ಥಗಳಿಲ್ಲ, ಸುಖವೂ ಇಲ್ಲ, ಜಯದಲ್ಲಿ ನಿಶ್ಚಯವೂ ಇಲ್ಲ. ಆದುದರಿಂದ ನೀನು ಯುದ್ಧಕ್ಕೆ ಮನಸ್ಸಿಡಬೇಡ. ಭೀಷ್ಮನು, ನಿನ್ನ ತಂದೆಯು, ಬಾಹ್ಲೀಕ ರಾಜನು ಪಾಂಡವರೊಡನೆ ವೈರಭಾವಕ್ಕೆ ಹೆದರಿಯೇ ಅವರಿಗೆ ಸೇರಬೇಕಾದ ರಾಜ್ಯ ಭಾಗವನ್ನು ಅವರಿಗೆ ಮೊದಲೇ ಕೊಟ್ಟಿದ್ದನು. ಈಗ ನೀನು ಇಷ್ಟೊಂದು ದೊಡ್ಡ ರಾಜ್ಯವನ್ನು ನಿಷ್ಕಂಟಕವಾಗಿ ಅನುಭವಿಸುತ್ತಿರುವುದು ಅದರ ಫಲವೆಂದೇ ತಿಳಿ. ಈ ರಾಜ್ಯವನ್ನು ನಿಷ್ಕಂಟಕವಾಗಿ ಮಾಡಿಟ್ಟವರು ಆ ಪಾಂಡವರೇ ಅಲ್ಲವೇ? ಆದುದರಿಂದ ಈಗ ನೀನು ಅವರ ಭಾಗವನ್ನು ಅಪಹರಿಸದೆ ಅವರಿಗೆ ಉಚಿತವಾಗಿ ಸೇರಬೇಕಾದುದನ್ನು ಕೊಟ್ಟುಬಿಡು. ಕುಮಾರ, ನೀನು ಅರ್ಧ ರಾಜ್ಯವನ್ನಾದರೂ ನಿನ್ನ ಮಂತ್ರಿಗಳೊಡನೆ ಕಲೆತು ಸುಖವಾಗಿ ಅನುಭವಿಸಬೇಕೆಂಬ ಆಸೆಯಿದ್ದರೆ ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟುಬಿಡು. ನಿನ್ನ ಕಡೆಯವರೆಲ್ಲರೊಡನೆ ಸುಖವಾಗಿ ಬದುಕುವುದಕ್ಕೆ ಈ ಅರ್ಧ ರಾಜ್ಯವೇ ಸಾಕು. ಆದುದರಿಂದ ನಿನಗೆ ಹಿತೈಷಿಗಳಾದ ಮಿತ್ರರ ಮಾತನ್ನು ಕೇಳಿ ಕೀರ್ತಿಗೆ ಭಾಗಿಯಾಗು. ಶ್ರೀಮಂತರು, ಮನಸ್ಸನ್ನು ಇಂದ್ರಿಯಗಳನ್ನು ವಶ ಮಾಡಿದವರು, ಮಹಾಧೀಮಂತರು ಆದ ಆ ಪಾಂಡವರೊಡನೆ ವೈರವು ನಿನ್ನನ್ನು ಸಂಪೂರ್ಣವಾಗಿ ಕೆಡಿಸಿಬಿಡುವುದು. ಅದರಿಂದ ನೀನು ನಿನ್ನ ಸಮಸ್ತ ಸುಖಗಳನ್ನು ಕಳೆದುಕೊಳ್ಳುವೆ. ಈಗ ನಿನ್ನ ಮೇಲೆ ನಿನ್ನ ಕಡೆಯವರೆಲ್ಲರಿಗೂ ಇರುವ ಕೋಪವು ಶಾಂತವಾಗುವಂತೆ ತಾಳ್ಮೆಯನ್ನು ವಹಿಸಿ ಪಾಂಡವರಿಗೆ ಸಲ್ಲಬೇಕಾದ ರಾಜ್ಯ ಭಾಗವನ್ನು ಕೊಟ್ಟು ನಿನ್ನ ರಾಜ್ಯಾಂಶವೇನೋ ಅದನ್ನು ನೀನು ಅನುಭವಿಸು. ವತ್ಸ, ಇದುವರೆಗೆ ನೀನು ಪಾಂಡವರಿಗೆ ಕೊಟ್ಟ ಕಷ್ಟಗಳೇ ಸಾಕು. 13 ವರ್ಷಗಳವರೆಗೆ ಅವರನ್ನು ನೀನು ಕಾಡಿನಲ್ಲಿ ಅಲೆದಾಡಿಸಿದುದೇ ಸಾಕು. ನಿನ್ನ ಕಾಮ ಕ್ರೋಧಗಳಿಂದ ಮಿತಿಮೀರಿ ಹೋದ ಆ ವೈರವನ್ನು ಈಗಲಾದರೂ ಅಡಗಿಸು. ಕುಮಾರ, ನಿನ್ನ ಮೇಲ್ಮೆಗಾಗಿ ನಡೆಸುತ್ತಿರುವ ಈ ಸೂತಪುತ್ರನಾಗಲಿ, ನಿನ್ನ ತಮ್ಮನಾದ ದುಶ್ಯಾಸನನಾಗಲಿ ಆ ಪಾಂಡವರೊಡನೆ ಯುದ್ಧಕ್ಕೆ ನಿಲ್ಲಲು ಸಮರ್ಥರಲ್ಲ. ಇತ್ತಲಾಗಿ ಭೀಷ್ಮನು, ದ್ರೋಣನು, ಕೃಪನು, ಕರ್ಣನು, ಅತ್ತಲಾಗಿ ಭೀಮಾರ್ಜುನರು, ದೃಷ್ಟದ್ಯುಮ್ನನು ಕೋಪಗೊಂಡು ಯುದ್ಧಕ್ಕೆ ನಿಂತರೆ ಲೋಕದ ಪ್ರಜೆಗಳೆಲ್ಲರೂ ನಿರ್ನಾಮವಾಗುವರೆಂದು ತಿಳಿ. ಅಪ್ಪ, ಕೋಪಕ್ಕೆ ವಶನಾಗಿ ಕೌರವರೆಲ್ಲರನ್ನೂ ಸಾಯಿಸಬೇಡ. ನಿನ್ನೊಬ್ಬನಿಗಾಗಿ ಈ ಭೂಮಿಯೆಲ್ಲ ನಾಶವಾಗದಿರಲಿ. ನೀನು ಬುದ್ಧಿಯಿಲ್ಲದೆ ಈ ಭೀಷ್ಮ, ದ್ರೋಣ, ಕೃಪಾದಿಗಳೆಲ್ಲರೂ ನಿನಗಾಗಿ ತಮ್ಮ ಸರ್ವಶಕ್ತಿಯಿಂದಲೂ ಹೋರಾಡುವರೆಂದು ನಂಬಿರುವಂತಿದೆ.
ಆ ನಂಬಿಕೆಯು ತಪ್ಪು. ಏಕೆಂದರೆ ಅವರಿಗೆ ನಿನ್ನಲ್ಲಿಯೂ ಪಾಂಡವರಲ್ಲಿಯೂ ಸಮಾನವಾದ ಪ್ರೀತಿಯುಂಟು. ಅವರಿಗೆ ನಿಮ್ಮಿಬ್ಬರ ರಾಜ್ಯವು, ಪದವಿಯು, ಪ್ರೀತಿಯು ಒಂದೇ ವಿಧವಾದುದು. ಆದರೆ ಅತ್ತಲಾಗಿ ಧರ್ಮವೆಂಬುದು ಒಂದು ಪ್ರಬಲವಾಗಿದೆ. ರಾಜಪಿಂಡವನ್ನು, ಅಂದರೆ ನಿನ್ನ ಉಪ್ಪನ್ನು ತಿಂದ ಭಯಕ್ಕಾಗಿ ಇವರು ಯುದ್ಧಕ್ಕೆ ಬಂದು ಅಲ್ಲಿ ತಮ್ಮ ಪ್ರಾಣವನ್ನು ಒಪ್ಪಿಸುವುದಕ್ಕೆ ಸಿದ್ಧರಾಗಬಹುದು. ಅದರಿಂದ ಬಂದುದೇನು? ಧರ್ಮನಿಧಿಯಾದ ಆ ಯುಧಿಷ್ಠಿರ ರಾಜನನ್ನು ಅವರು ಯುದ್ಧದಲ್ಲಿ ಕಣ್ಣೆತ್ತಿ ನೋಡುವುದಕ್ಕೂ ಅಸಮರ್ಥರಾಗಿರುವರು. ವತ್ಸ, ಈ ಲೋಕದಲ್ಲಿ ಲೋಭದಿಂದ ಮನುಷ್ಯರಿಗೆ ಸಂಪತ್ತು ಕೈಗೂಡುವುದನ್ನು ನಾವು ಕಂಡುದಿಲ್ಲ. ಆದುದರಿಂದ ಲೋಭವನ್ನು ಬಿಟ್ಟು ಶಾಂತಿಯನ್ನು ವಹಿಸು ಎಂದಳು. ಇದು 129ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.